ಚಳಿಗಾಲ ಮುಗಿಯೋದ್ರೊಳಗೆ ಈ ಒಂದು ಹೆಲ್ತಿ ಲಡ್ಡು ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಎಲ್ಲ ಥರದ ಸೀಡ್ಸ್ ಹಾಕಿ ಇದನ್ನು ಮಾಡ್ತಾ ಇರೋದು. ಈಗಾಗಲೇ ನಾನು ಬೇರೆ ಬೇರೆ ಥರ ಹೆಲ್ತಿ ಲಡ್ಡುಗಳನ್ನ ತೋರಿಸಿದ್ದೀನಿ, ಗೋಂದು ಎಲ್ಲ ಹಾಕಿರೋದು ಮತ್ತು ಡ್ರೈ ಫ್ರೂಟ್ಸ್ನಲ್ಲೇ ಮಾಡಿರೋದು. ಈ ಥರ ನೀವು ಬೇಕಿದ್ದರೆ ನನ್ನ ಚಾನಲ್ನಲ್ಲಿ ಚೆಕ್ ಮಾಡ್ಬೋದು. ಈಗ ಪ್ಯಾನ್ಗೆ ನಾನು 2 ಟೇಬಲ್ ಸ್ಪೂನಷ್ಟು flax seeds, pumpkin seeds, chia seeds, sunflower seeds, ಹಾಗೆಯೇ ಬಾದಾಮಿ, ಗೋಡಂಬಿ ಇದಿಷ್ಟನ್ನು ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಎಲ್ಲನೂ 2-2 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಯಾವ ಸೀಡ್ಸ್ ಬೇಕಾದರೂ ನೀವು ಬೇರೆ ಬೇರೆ ರೀಪ್ಲೇಸ್ ಮಾಡ್ಕೋಬೋದು. ಅಂದರೆ ಮೆಲನ್ ಸೀಡ್ಸ್ ಯೂಸ್ ಮಾಡ್ಕೋಬೋದು ಬೇಕಿದ್ರೆ ಆ ಥರ. ಹಾಗೆಯೇ ಇದ್ರ ಮೇಲೆ ಒಂಚೂರು ಕಪ್ ಕಪ್ ಡಾಟ್ಸ್ ಬರುತ್ತೆ ಗೋಡಂಬಿ ಮತ್ತು ಬಾದಾಮಿ ಮೇಲೆ. ಹಾಗೆ ಸೀಡ್ಸ್ ಎಲ್ಲ ಚಟಪಟ ಅಂದಮೇಲೆ ಅದನ್ನು ಆರಕ್ಕೆ ಇಡ್ತಾ ಇದ್ದೀನಿ ಗ್ಯಾಸ್ ಆಫ್ ಮಾಡಿ. ಈಗ ಒಂದು ಮಿಕ್ಸರ್ ಜಾರ್ಗೆ ನಾನು 2 ಕಪ್ಪಷ್ಟು ಹುರ್ಗಡ್ಲೆ ತೊಗೊಂಡಿದ್ದೀನಿ. ನಾನು ಸಿಪ್ಪೆ ಇರುವಂತಹ ಹುರ್ಗಡ್ಲೆ ತೊಗೊಂಡಿದ್ದೀನಿ, ಇದಕ್ಕೆ ಸತ್ತು ಅಂತಲೂ ಹೇಳ್ತಾರೆ. ಅದನ್ನು ನಾನು ಪುಡಿ ಮಾಡ್ಕೋತಾ ಇದ್ದೀನಿ. ಇದು ಮಿಕ್ಸರ್ ಜಾರು ಚಿಕ್ಕದಿರೋದ್ರಿಂದ 2 ಸಲ ಮಾಡ್ಕೋತಾ ಇದ್ದೀನಿ. ಇದು ಪುಡಿ ಮಾಡ್ಕೊಳ್ಳೋವಾಗಲೇ ಒಂದು 2-3 ಏಲಕ್ಕಿನೂ ಹಾಕ್ಬಿಟ್ಟು ಪುಡಿ ಮಾಡ್ಕೋತಾ ಇದ್ದೀನಿ. ನೀವು ಏಲಕ್ಕಿ ಪುಡಿ ಬಳಸೋದಾದರೆ ಕೊನೆಯಲ್ಲಿ ಹಾಕೋಬೋದು. ಹಾಗೆಯೇ ಇವಾಗ ಡ್ರೈ ರೋಸ್ಟ್ ಮಾಡಿರೋದೆಲ್ಲ ಆರಿದೆ, ಇದನ್ನು ಕೂಡ ಹಾಕ್ಕೊಂಡು ತರ್ತರಿಯಾಗಿ ಪುಡಿ ಮಾಡ್ಕೋತಾ ಇದ್ದೀನಿ. ಇದು ಬಾದಾಮಿ ಮತ್ತು ಗೋಡಂಬಿ ಸೀಡ್ಸ್ ಎಲ್ಲ ಬಾಯಿ ಬಾಯಿಗೆ ಒಂದು ಸ್ವಲ್ಪ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಕ್ರಿಸ್ಪಿಯಾಗಿ. ಹಾಗಾಗಿ ನಾನು ಇದನ್ನು ತುಂಬ ಏನು ಫೈನಾಗಿ ಪೌಡ್ರ್ ಮಾಡ್ಕೋತಾ ಇಲ್ಲ, ಜಸ್ಟು ತರ್ತರಿಯಾಗಿ ಮಾಡ್ಕೋತಾ ಇದ್ದೀನಿ. ಇದನ್ನು ಕೂಡ ಪುಡಿ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೀನಿ. ಇವಾಗ ಪ್ಯಾನ್ಗೆ ನಾನು 2 ದೊಡ್ಡ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಬೇಕು ಅಂದರೆ ನೀವು ಮೆಷರ್ಮೆಂಟು ತೊಗೋಬೇಕು ಅಂದರೆ 2 ಕಪ್ ಯಾವ ಕಪ್ಪಲ್ಲಿ ಮೆಷರ್ ಮಾಡ್ಕೊಂಡಿದ್ರೋ ಅದೇ ಕಪ್ಪಲ್ಲಿ 2 ಕಪ್ಪು ಹುರ್ಗಡ್ಲೆಗೆ 1 ಕಪ್ಪಷ್ಟು ಕಾಯಿಸಿರೋ ತುಪ್ಪ, ಅಂದರೆ ಕರ್ಗಿರೋ ತುಪ್ಪ ಹಾಕೋಬೇಕು. ನಾನು ಫಸ್ಟು 2 ದೊಡ್ಡ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಲ್ಲ ನೋಡೋಣ ಅಂತ ಹೇಳಿ ಅದರಲ್ಲೇ ಫ್ರೈ ಮಾಡ್ಕೋತಾ ಇದ್ದೀನಿ ಈ ಪುಡಿ ಮಾಡ್ಕೊಂಡಿರೋ ಹುರ್ಗಡ್ಲೆನ. ಆಮೇಲೆ ಉಂಡೆ ಮಾಡ್ಕೊಳ್ಳೋವಾಗ ನಾನು ಮತ್ತೆ ಇನ್ನೊಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ನೀವು ಇದಕ್ಕೆ ಜಾಸ್ತಿ ಹಾಕ್ಕೊಂಡು ಹುರ್ಕೊಂಡ್ರೆ ಆವಾಗ ಉಂಡೆ ಮಾಡೋವಾಗ ಮತ್ತೆ ತುಪ್ಪ ಹಾಕೊಳ್ಳೋ ಅವಶ್ಯಕತೆ ಬರೋದಿಲ್ಲ ಅಷ್ಟೇ. ಇದು ಫಸ್ಟು ತುಪ್ಪ ಕರಗುತ್ತೆ ಒಂದು ಸ್ವಲ್ಪ, ಆಮೇಲೆ ಈ ಥರ ಸ್ವಲ್ಪ ಎಲ್ಲ ಹೀರ್ಕೊಂಡು ಡ್ರೈ ಥರ ಆಗುತ್ತೆ. ಆಮೇಲೆ ಒಂದು ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗುತ್ತೆ, ಒಂದು ಸ್ವಲ್ಪ ಲೈಟ್ ಬ್ರೌನ್ ಆಗಿ ಬರುತ್ತೆ, ಒಳ್ಳೆ ಘಮ ಬರುತ್ತೆ. ನಿಮಗೆ ಗೊತ್ತಾಗುತ್ತೆ ಹುರಿಯೋವಾಗ ಒಳ್ಳೆ ಘಮ ಬಂದಾಗ ಆಗಿದೆ ಅಂತ. ಈಗ ಇದಕ್ಕೆ 1 ಕಪ್ಪಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. 1 ಕಪ್ ಅಂದರೆ ಫುಲ್ ಬರ್ತಿ ಹಾಕಿಲ್ಲ, ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿದ್ದೀನಿ, 1 ಕಪ್ಗಿಂತ ಕಡಿಮೆನೇ ಹಾಕಿದ್ದೀನಿ. ಗ್ರಾಮ್ಸಲ್ಲಿ ನೋಡೋದಾದರೆ ಹುರ್ಗಡ್ಲೆ 120 ಗ್ರಾಮ್ ತೊಗೊಂಡಿದ್ದೀನಿ, ಬೆಲ್ಲ 80 ಗ್ರಾಮ್ ತೊಗೊಂಡಿದ್ದೀನಿ. ಬೆಲ್ಲದ ಸ್ವೀಟ್ನೆಸ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ತುಂಬ ಸ್ವೀಟ್ ಆಗಿದ್ದರೆ ಇನ್ನೂ ಕಡಿಮೆ ಹಾಕೋಬೋದು, ಅಥವಾ ಸ್ವೀಟ್ ಇಲ್ಲ ಅಂದರೆ ಇನ್ನು ಸ್ವಲ್ಪ ಜಾಸ್ತಿನೂ ಹಾಕೋಬೋದು. ನಾನು ಬಳಸೋ ಬೆಲ್ಲ ಅಷ್ಟೊಂದು ಸ್ವೀಟ್ ಇಲ್ಲ, ಬಟ್ 1 ಕಪ್ಗಿಂತ ಕಡಿಮೆ ಹಾಕಿರೋದು ಕರೆಕ್ಟಾಗಿದೆ.
ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪುಡಿ ಮಾಡ್ಕೊಂಡಿರೋ ಈ ಸೀಡ್ಸನ್ನು ಹಾಕಿಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಗ್ಯಾಸನ್ನು ಆಫ್ ಮಾಡಬೇಕು. ಎಲ್ಲ ಚೆನ್ನಾಗಿ ಬೆಲ್ಲ ಹೊಂದ್ಕೊಂಡ್ಮೇಲೆ ಇದಕ್ಕೆ ನಾನು ಮೇಲೆ 1 ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳನ್ನು ಹಾಕಿದ್ದೀನಿ. ಆಪ್ಷನಲ್ಲು, ಬೇಕಿದ್ರೆ ಹಾಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಹಾಗೆಯೇ ಡೆಸಿಗೇಟೆಡ್ ಕೋಕೋನಟ್ ಇದ್ದರೆ ಅದನ್ನು ಕೂಡ 1 ಅಥವಾ 2 ಟೇಬಲ್ ಸ್ಪೂನಷ್ಟು ಹಾಕ್ಬೋದು. ಒಳ್ಳೆ ಟೆಕ್ಸ್ಚರ್ ಬರುತ್ತೆ, ಹಾಗೆ ಒಳ್ಳೆ ಫ್ಲೇವರ್ ಕೂಡ ಬರುತ್ತೆ ಲಡ್ಡುಗೆ. ಅದಿಲ್ಲ ಅಂದರೆ ನೀವು ಕೊಬ್ಬರಿ ಬೇಕಾದರೂ ಹಾಕೋಬೋದು, ನಿಮಗೆ ಯಾವ ಥರ ಇಷ್ಟನೋ ಅದನ್ನೆಲ್ಲ ನೀವು ಹಾಕೋಬೋದು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಗ್ಯಾಸನ್ನ ಆಫ್ ಮಾಡಿ ಇದು ಆರಬೇಕಲ್ಲ, ಸೊ ನನ್ನ ಮಗಳು ಅಷ್ಟೊಂದು ಪೇಷನ್ಸ್ ಇಲ್ಲ ಅವಳಿಗೆ, ಬೇಗ ತಿನ್ಬೇಕು, ಬೇಗ ಮಾಡು ಬೇಗ ಮಾಡು ಅಂತ ಇದ್ಲು. ಹಾಗಾಗಿ ನಾನು ಇದನ್ನು ಒಂದು ಪ್ಲೇಟ್ಗೆ ಅರ್ಧದಷ್ಟು ಹಾಕ್ಕೊಂಡು ಸ್ವಲ್ಪ ಆರಕ್ಕೆ ಇಡ್ತಾ ಇದ್ದೀನಿ. ತುಂಬ ಬಿಸಿ ಇದ್ದರೆ ಉಂಡೆ ಕಟ್ಟೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಆಗಲೇ ಕಡಿಮೆ ತುಪ್ಪ ಹಾಕಿರೋದ್ರಿಂದ ಈಗ ಇದನ್ನು ಉಂಡೆ ಕಟ್ಟೋವಾಗ 1 ಟೇಬಲ್ ಸ್ಪೂನಷ್ಟು ಎಲ್ಲ ಸೇರಿ 1 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಚಿಕ್ಕ ಚಿಕ್ಕ ಉಂಡೆ ಮಾಡ್ಕೊಂಡಿದ್ದೀನಿ ನಾನು. ಈ ಒಂದು ಸೈಜ್ ಉಂಡೆಗೆ ಒಂದು 23ರಿಂದ 24 ಉಂಡೆ ಆಗುತ್ತೆ ಈ ಅಳತೆಗೆ, ನಾನು ಹಾಕಿರೋ ಅಳತೆಗೆ. ನೀವಿನ್ನೂ ಜಾಸ್ತಿ ಬೇಕು ಅಂದರೆ ಎಲ್ಲ ಡಬಲ್ ಮಾಡ್ಕೋಬೋದು ಕ್ವಾಂಟಿಟಿ. ಇದು ಸ್ವಲ್ಪ ಕ್ಯಾಲೋರೀಸ್ ಜಾಸ್ತಿ ಇರೋದ್ರಿಂದ ಚಿಕ್ಕ ಚಿಕ್ಕ ಉಂಡೆ ಮಾಡ್ಕೊಂಡು ದಿನಕ್ಕೊಂದು ಉಂಡೆ ತಿಂದರೆ ಸಾಕು ದೊಡ್ಡವರು. ಮಕ್ಳಿಗೆ ಬೇಕಾದರೆ 2 ಉಂಡೆ ಕೊಡ್ಬೋದು, ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಹಾಗೆಯೇ ಹೆಲ್ತಿ ಫ್ಯಾಟ್ಸ್ ಕೂಡ ಮಕ್ಕಳಿಗೆ ಸಿಗುತ್ತೆ, ಸ್ಕೂಲ್ ಆದಮೇಲೆಲ್ಲ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ.